ಅಂತ ಹೇಳಿದ ಯಾಕ ಸರ್ ಅವನ್ನ ಬಿಟ್ಟಿದ್ದೀರಾ ಅವನ ಸೈನ್ಸ್ ನ ಮುತ್ಕೊಳಕ ಆಗುತ್ತಾ ಪವಿತ್ರ ಅವರ ಕರ್ಸ್ಬಿಟ್ಟು ಅಲ್ಲ ಮೀಡಿಯಾ ಜನ ಯಾರೋ ಯಾಕ ಅವನು ದರ್ಶನ ಅಂತ ಯಾಕ ಮಾತಾಡ್ತಾನೆ ಸರ್ ದರ್ಶನ್ ಅವರು ಅಂತ ಮಾತಾಡಬೇಕು ದರ್ಶನ್ ಅವರು ಅಂತ ಮಾತಾಡಬೇಕು ಸೈಲೆಂಟ್ ಆಗಿ ಇರಬೇಕು ಮುತ್ಕೊಂಡಿರೋನು ಮುತ್ಕೊಂಡಿರಬೇಕು ಅದೇ ನಾವು ಅಜಿತ್ ಸರ್ ಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದೀವಿ ದರ್ಶನ್ ಸರ್ಗೆ ಒಂದು ಕ್ರೇಜ್ ಇದೆ ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ ಧನ ತರ ಇದಾನೆ ಅಂತ ಧನ ತರ ಅಂತ ಇಲ್ಲ ಅಂದಲ್ಲ ನೀನು ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ದನ ತರ ಇದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬೇಕು ಸರ್ ಇದು ಇರು ಅಂತೀರಾ ಅವ್ನ್ ದನ ಅವನೇನು ಊಟ ಹಾಕಿದಾನ ನಮ್ ಡಿ ಬಾಸ್ ಹೇಳಿ ನಮ್ಮ ಡಿ ಬಾಸ್ ಇನ್ನು ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದಾರೆ ಡಿ ಬಾಸ್ ಬಗ್ಗೆ ಅವ್ರು ಕೊಲೆ ಮಾಡಿದಾರಂತ ಅವ್ರ ಪ್ರೂಫ್ ಒಂದು ಚೂರು ಇಲ್ಲ ಓಕೆನಾ ನನ್ ಮಗನು ಕಚಿಡಾ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ ಯಾಕೆ ಡಿಬಾಸ್ ಹೇಳ್ತಾ ಇದೀರಾ ಪ್ರೂಫ್ ಇದ್ಯಾ ಅವ್ನು ಪವಿತ್ರ ಇದ್ ಮಾಡ್ತಾನೆ ಅವ್ನು ಕೆಪಾಸಿಟಿ ಅವ್ನ ಎಷ್ಟ್ ಜನ ಬೇಕಾದ್ರು ಮಾಡ್ಕೋತಾನೆ ಇವ್ರಿಗೆ ಯಾಕೆ ಸರ್ ಟಿ ಆರ್ ಪಿ ಬೇಕು ಈ ಮೀಡಿಯಾದವ್ರು ಒಂದು ಹೋಗ್ತಾರೆ ಅವ್ರಿಗೊಂದು ಟಿ ಆರ್ ಪಿ ಬೇಕು ನ್ಯೂಸ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಇದನ್ನ ಅಜಿತ್ ಸರ್ ಹೇಳ್ಬಿಡಿ ನೆಟ್ ಮಾತಾಡ್ಬೇಕು ಡಿಬಾಸ್ ಬಗ್ಗೆ ಆಯ್ತಾ ಅವ್ನ್ಗೆ ಏನು ನಯಾ ಪೈಸಾ ಗೊತ್ತಿರ ಅವ್ನು ಸಂಬಳ ಕೊಡ್ತಾನೆ ಬಗುತ್ತಾನೆ ಅವನೇ ಅವ್ನ ಎಷ್ಟು ಧನಂತರ ಕೆಲಸ ಮಾಡಿದಾನೆ ಅಂತ ಫಸ್ಟ್ ಅವ್ನು ನೋಡ್ಕೊಳಕ್ಕೆ ಹೇಳಿ ಆಯ್ತಾ ಏನಿದೆ ಅದನ್ನ ಮಾತ್ರ ತೋರಿಸಿ ಅವ್ರಿಗೂ ಒಂದು ಲೈಫ್ ಇದೆ ಅವ್ರ ಮಿಸ್ಸಸ್ ತುಂಬಾ ಕಷ್ಟ ಪಡ್ತಾ ಇದಾರೆ ಆಚೆ ಕಡೆ ಪವಿತ್ರ ಇದೆ ಇಬ್ರು ಲೈಫ್ ಅಳಗ್ ಹೋಗ್ತಿದೆ ತೋರಿಸಿ ಮೀಡಿಯಾದವ್ರು ಅವ್ನ ಕೊಲೆ ಮಾಡೋ ಸಾಕ್ಷಿನ ಬಿಡಿ ಫಸ್ಟ್ ಎಷ್ಟು ಜನ ಇದ್ರ ಜೈಲ್ ಒಳಗಡೆ ನೀವ್ ಯಾಕೆ ಬರೀ ದರ್ಶನ್ ಕಪ್ಪಿಟ್ಕೊಂಡ ಸಿಗೇ ಸೇದ ಅಂತ ಪೋಸ್ಟ್ ಹಾಕ್ತೀರಾ ಇನ್ನೊಂದು ಇಟ್ಕೊತಾನೆ ಅದಕ್ಕೆ ಪೋಸ್ಟ್ ಹಾಕ್ತೀರಾ ಅವ್ನ್ ಬರೋದೇ ಅಲ್ವಾ ಆಚೆ ಕಡೆ ಇವಾಗ ಅವ್ನ್ ಬಳ್ಳಾರಿಗೋದ ನೆಕ್ಸ್ಟ್ ಎಮ್ ಎಲ್ ಎರ್ಗೆ ಹೋಗ್ಲಿ ಬಿಡಿ ಇದ್ದಾನೆ ಅಂತ ಫೇಸ್ ಕಡಿಮೆ ಆಗಿದ್ಯಾ ಇನ್ನು ಜಾಸ್ತಿನೇ ಆಗ್ತಾ ಇದೆ ಯಾರು ಮುಟ್ಟಲ್ಲ ಸರ್ ಆಗಲ್ಲ ಸರ್ ಇಷ್ಟು ಮಕ್ಳಿಗೆ ಕಾಣಿಸಲ್ಲ ಡಿಬಾಸ್ ಓಕೆನಾ ಬಿಡಿ ಅಜಿತ್ ಸರ್ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ ಇನ್ನೊಬ್ಳು ನ್ಯೂಸ್ ಒಳಗೂ ಹೇಳ್ಬಿಡಿ ಕರೆಕ್ಟ್ ಆ ಮಾತಾಡಕ್ಕೆ ಅವ್ರಿಗೆ ಹೆಣ್ಮಕ್ಳು ಇದ್ದಾರೆ ಸರ್ ಪಾಪ ಪವಿತ್ರ ಗೌಡಗೆ ಒಂದ್ ಹೆಣ್ಮಗು ಇದೆ ದಶೇ ಸರ್ ಮಗನ್ ಲೈಫ್ ಬರಾಗ ಹೋಗ್ತೀವಿ ಕೇಳಿ ಏನಿದೆಯಾ ನನ್ ತೋರ್ಸಿ ಸರ್ ಇವಾಗ ಅತ್ಯಾಚಾರ ಆಗ್ತಾನೆ ಇದೆ ಅಲ್ವಾ ಅದಿನಾಕ ತೋರಿಸ್ತಾ ಇಲ್ಲ ಕೋನೋ ಒಂದ್ ಲೈಕ್ ಅಲ್ಲಾ ಹಾಸ್ಪಿಟಲ್ ಅಲ್ಲಿ ರೇಪ್ ಆಯ್ತಲ್ವಾ ಅದಿನಾಕ ಮುಚ್ಚಾಕ್ತ ಇದಿರಾ ಯಾಕೆ ಮೀಡಿಯಾದರ ಅದಿನಾಕ ಮಾತಾಡ್ತಾ ಇಲ್ಲ ಬರಿ ಡಿボス ಯಾಕೆ ಇಲ್ಲಿತಾ ಇದಿರಾ ಸರ್ ಡಿボス ಒಬ್ನೆನ ಕೊಳೆ ಮಾಡಿದರೋ ಈ ನಾವನ ಕೊಳೆ ಮಾಡಿ ಆಚೆ ಇಲ್ವಾ ಅವನೆನ್ ಟಕ್ ಮಾಡಿದನೆ ಕೊಳೆ ಮಾಡಿದ್ರು ಸಮರ್ಥನೆ ಮಾಡ್ಕೋಬೇಡಿ ಬಟ್ ಕ್ರಿಕೆಟ್ ಗೆ ಅವರ ಬಗ್ಗೆ ತುಂಬಾ ಜಗಳ ಕೋಸಬೇಡಿ ಕೇಳಿ ಕೊಳೆ ಮಾಡಿದ್ರು ಬಗ್ಗೆ ಸಮರ್ಥನೆ ಮಾಡ್ಕೋಬೇಡಿ ಸರ್ ಕನ್ಫರೆನ್ಸ್ ಮಾಡ್ತೀವಿ ಅದೇ ಸರ್ ಕಾನೂನ್ ಡಿಸೈಡ್ ಮಾಡಕ್ಕೆ ನ್ಯೂಸ್ ಅಲ್ಲಿ ಬಿರ್ತಾ ಇಲ್ವಲ್ಲ ಇಷ್ಟು ಮಾತಾಡ್ತಾ ಇದಿರಾ ಸರ್ ಇಷ್ಟು ಮಾತಾಡ್ತಾ ಇದಿರಾ ಎಷ್ಟೊಂದು ಇದೊಂದಿಷ್ಟು ವಿಷಯದಲ್ಲಿ ಡಿ ಬಸ್ ಕೊಲೆ ಮಾಡಿದ್ರು ಡಿ ಬಸ್ ಹೋಗಿದ್ದ ಜೈಲ್ ಸರ್ ಆ ಜೈಲ್ ನಾನು ಎಷ್ಟು ಹೋಗ್ತಾ ಇದೆಯಲ್ಲ ಸರ್ ಜೈಲ್ ಒಳಗಡೆ ಅದನ್ನ ಯಾರು ನೀವು ಕಂಡೇ ಹಿಡಿತಾ ಇಲ್ಲ ಬರೀ ಡಿ ಬಸ್ ಹಿಡ್ಕೊಂಡ್ಬಿಟ್ಟಿದ್ರ ಟಿ ಆರ್ ಪಿ ಬೇಕು ದುಡ್ಡು ಮಾಡ್ಬೇಕು ತಿಂತ ಇದ್ರೆ ತಿನ್ ಸಾಯ್ರಿ ತಲೆನೇ ಕೆಡ್ಸ್ಕೊಳಲ್ಲ ನೀವು ಇನ್ನು ಡಿ ಬಸ್ ಬಗ್ಗೆ ಎಷ್ಟಾದ್ರೂ ಹೇಳಿ ಜಾಸ್ತಿ ಆಗ್ತಿವಿ ಒಬ್ಬ ಒಟ್ಟು ಅಭಿಮಾನಿಗಳು ಜಾಸ್ತಿ ಆಗಲ್ಲ ಮೀಡಿಯಾ ಇಂದಾನೆ ಸಾರಿ ಡಿ ಬಸ್ ಇಂದಾನೆ ಮೀಡಿಯಾ ಏನು ಮಾಡ್ಕೊಳಕ್ ಆಗಲ್ಲ ಹೌದು ಸರ್ ದರ್ಶನ್ ಜಾಸ್ತಿ ಹೊರತಾ ಇದ್ದ ನೀವು ಸಿಗ್ನೆಟ್ ಇಡ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ ಅವ್ನ್ ಒಂದ್ ಬ್ಯಾಲರ್ ಹಾಕಿದ್ರೆ ಪೊಲೀಸರು ಬಂದ್ ಹೊಡಿತಾರೆ ಇನ್ನೇನ್ ಮಾಡ್ಬೇಕು ನಾವು ಅಡ್ರಿ ಚಾಳ ಏನು ಮಾಡ್ಬೇಕು ಅಲ್ವಾ ಏನಾದ್ರು ನೀ ಅಲ್ಲಿ ಜೈಲ ಗುಂಡುಸ್ಕೊಂಡು আরাಮಾಗಿ ಔಟ್ ಬಿಡಿ ಹೆಂಗಿದ್ರ ಬೇಡ ನಮ್ಗೆ ಕ್ರೇಜ್ ಕಡಿಮೆ ಆಗಿದ್ಯಾ ಜಾಸ್ತಿನೇ ಆಗ್ತಿದೆ ಮತ್ತ ನೀನು ಏನು ಕಿತ್ತುಕೊದ್ರೇ ಏನು ಜಾಸ್ತಿ ಆಗುತ್ತೆ ಕೊಲೆ ಮಾಡಿದ್ರುನೆಲ್ಲ ಫಸ್ಟ್ ಆದ್ರೆ ಇಡೀರಿ ರೀ ಪೊಲೀಸ್ ಅವರು ಬಿಡಿ ನಾನು ಡೈರೆಕ್ಟಾಗಿ ಹೇಳ್ತಾ ಇದೀನಿ ಇವಾಗ ಒಂದ್ ರೇಪ್ ಆಯ್ತಲ್ವಾ ಆ ರೇಪ್ ಮಾಡಿರೋ ಚಪ್ಪ ನನ್ ಮಕ್ಕಳ ಬಿಡಿ

ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂಡ ಆಗಿದ್ದಾರೆ ಮನೋ ತಂದ ಹಾಕ್ತಿದಾರ ದಾನ ತರ ಇದ್ದಾನೆ ಅಂತ ಯಾಕೆ ಸರ್ ಯೂಸ್ ಮಾಡಬೇಕು ಸರ್ ಏನು ಇದು ಅಂತೀರಾ ಅವ್ನ್ ದನಾ ಅದು ಅವನಿಗೆ ಊಟ ಹಾಕ್ತಿದಾನ ನಮ್ ದೀಪಸ್ ಹೇಳಿ ನಮ್ ದೀಪೋಸ್ ಇನ್ ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದ್ದಾರೆ ನಾವು ಮೀಡಿಯಾದಲ್ಲಿ ಯಾರೋ ಒಬ್ರು ಆಂಕರ್ ಹೇಳಿದ್ರು ಇನ್ ಯಾವ ಥಿಯೇಟರ್ ಅಲ್ಲೂ ಬರಲ್ಲ ಬ್ಯಾನರ್ ಅಲ್ಲೂ ಬರಲ್ಲ ಇದು ಮತ್ತೆ

ಸರ್ ಗೆ ಆಗಿ ಹೇಳ್ತಾ ಇದೀವಿ ದರ್ಶನ್ ಒಂದ್ ಕ್ರೇಜ್ ಇದೆ ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಅಷ್ಟೇ